ಕ್ರಿಸ್ಟಿಯಾನೊ Ronaldo ಅವರು ಹತ್ತೊಂಬತ್ತು ನೂರ ಎಂಬತ್ತೈದು ಫೆಬ್ರವರಿ ಐದರಂದು ಐದರಂದು ಪೋರ್ಚುಗೀಸ್ ದೇಶದ ಪಕ್ಕದಲ್ಲಿ ಇರುವ ಎಡೇರಾ ದ್ವೀಪದ ಕಂಬಾಲ್ನಲ್ಲಿ ಜನಿಸುತ್ತಾರೆ. ಇವರ ತಂದೆ ಜೋಸ್ ಡೆನಿಸ್, ತಾಯಿ ಮೇರಿಯಾ ಡೋರೆಸ್. ಇವರಿಗೆ ನಾಲ್ಕು ಜನ ಮಕ್ಕಳಿದ್ದರು. ಅದರಲ್ಲಿ ಈತ ಕಡೆಯವನು. ಇವರದು ಕೆಥೋಲಿಕ್ ಪಂಥದ ಕುಟುಂಬ. Ronaldo ತಂದೆ ಜೋಸ್ ಆಗಿನ ಖ್ಯಾತ ಹಾಲಿವುಡ್ ನಟ ಹಾಗೂ ಅಮೆರಿಕ ಅಧ್ಯಕ್ಷ ಆದ ರೊನಾಲ್ಡ್ ರೇಗನ್ರವರ ಖ್ಯಾತ ಅಭಿಮಾನಿಯಾಗಿದ್ದ ಕಾರಣ ಮಗನಿಗೆ Ronaldo ಎಂಬ ಹೆಸರನ್ನು ಇಟ್ಟರು. ಎಲ್ಲಾ ಫುಟ್ಬಾಲ್ ಲವರ್ಸ್ ಹೃದಯದಲ್ಲಿ ಹಾರ್ಟ್ಬೀಟ್ ಆಗಿ ಉಳಿದರು. Ronaldo ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ ಕುಟುಂಬದಿಂದ ಹೊರಗಾದರು. ಹದಿನೈದನೇ ವಯಸ್ಸಿನಲ್ಲಿ ಹಾರ್ಟ್ ಪ್ರಾಬ್ಲಮ್ ಕಾರಣದಿಂದ ಸ್ವಲ್ಪ ದಿನಗಳ ಕಾಲ ಫುಟ್ಬಾಲ್ ಆಡೋದನ್ನ ನಿರಾಕರಿಸಿದರು. ಇವತ್ತು ಇವತ್ತು Ronaldo ಸ್ವಂತ ಜೆಟ್ನಲ್ಲಿ, ನೂರು ಕೋಟಿಯ ಬಂಗ್ಲೆಯಲ್ಲಿ ಮತ್ತು ಕಾರಿನಲ್ಲಿ ತಿರುಗುತ್ತಾನೆ. ಆದರೆ ಆ ಸಕ್ಸಸ್ನ ಹಿಂದೆ ಸ್ಟ್ರಗಲ್ ಮತ್ತು ನಂಬರ್ ಒನ್ ಪರಿಶ್ರಮ ಇದೇ ರೀತಿಯಲ್ಲಿ ಇದೇ ರೀತಿಯಲ್ಲಿ ಇರುತ್ತದೆ ಅದು ಸ್ವಲ್ಪ ಜನಕ್ಕೆ ಮಾತ್ರ ಗೊತ್ತು. ಆದರೆ ಈ ವಿಡಿಯೋದಲ್ಲಿ Ronaldo ಬಗ್ಗೆ ಸಕ್ಸಸ್ನ ತರ ವ್ಯಕ್ತಿಯ ದೂರ ಇರಲ್ಲ ಅಂತ. ಇವತ್ತು ಫುಟ್ಬಾಲ್ ಜಗತ್ತಿನ ಅತಿ ಹೆಚ್ಚು ವೀಕ್ಷಕರು, ಅಭಿಮಾನಿಗಳು ಇರುವ ವಿಶ್ವವಿಖ್ಯಾತ ಕ್ರೀಡೆ ಫುಟ್ಬಾಲ್ ಎಂದ ತಕ್ಷಣ ಹಲವರಿಗೆ ಈ ಕಾಲಕ್ಕೆ ನೆನಪಾಗೋದೇ ಕ್ರಿಸ್ಟಿಯಾನೊ Ronaldo ಹೆಸರು. ಮೂವತ್ತೈದು ವರ್ಷದ ಈ ಆಟಗಾರ ಇವರು ಎರಡು ಸಾವಿರದ ಎರಡರಿಂದ ಅಂಡರ್ ನೈನ್ಟೀನ್ ಪಂದ್ಯಗಳಲ್ಲಿ ಫುಟ್ಬಾಲ್ನಲ್ಲಿ ತೊಡಗಿಸಿಕೊಂಡಿರುವ ಅತ್ಯಂತ ಯಶಸ್ವಿ ಆಟಗಾರ. Ronaldo ತನ್ನ ವೃತ್ತಿ ಜೀವನದಲ್ಲಿ ಈವರೆಗೆ ಒಟ್ಟು ಇಪ್ಪತ್ತೊಂಬತ್ತು ಪ್ರಶಸ್ತಿಗಳನ್ನು ಟ್ರೋಫಿಗಳನ್ನು ಗೆದ್ದಿದ್ದಾರೆ. ಇದರಲ್ಲಿ ಆರು ಅಂತಾರಾಷ್ಟ್ರೀಯ ಲೀಗ್ ಪ್ರಶಸ್ತಿಗಳನ್ನು ಪಡೆದಿರುವ Ronaldo ಅತಿ ಹೆಚ್ಚು ಗೋಲ್ ಬಾರಿಸುವ ಜಗತ್ತಿನ ಏಕೈಕ ಫುಟ್ಬಾಲ್ ಆಟಗಾರ. ಸಾವಿರಕ್ಕೂ ಅಧಿಕ ಪಂದ್ಯಗಳನ್ನು ಆಡಿರುವ Ronaldo ಏಳುನೂರಕ್ಕೂ ಅಧಿಕ ಗೋಲ್ ಬಾರಿಸಿ ಗಿನ್ನಿಸ್ ದಾಖಲೆ ಪಡೆದಿರುವ ಏಕೈಕ ಆಟಗಾರ. Ronaldo ಕೋಚ್ ಹೇಳ್ತಾರೆ, ಇದನ್ನ ಅವರ ಆಫೀಸ್ ಕಿಟಕಿಯಿಂದ ಯಾರೋ ಓಡ್ತಿರೋ ಹಾಗೆ ಶಬ್ದ ಇರ್ತಿತ್ತು. ಯಾರೋ ಮೀಡಿಯಾದವರು ನಿಂತು ಮೀಡಿಯಾ ಮಾಡ್ತಿದ್ದಾರೆ ಅಂತ. ಆದರೆ ತಿಳ್ಕೊಂಡಾದ ಮೇಲೆ ಗೊತ್ತಾಯ್ತು, Ronaldo ಅವರು ಒಬ್ಬರೇ ದಟ್ಟವಾದ ಮರಗಳ ಮಧ್ಯೆನೇ ಒಬ್ಬನೇ ಪ್ರಾಕ್ಟೀಸ್ ಮಾಡುತ್ತಿದ್ದರು. ಯಾಕೆಂದರೆ ಅವರ ಸ್ಕಿಲ್ಸ್ ಇನ್ನರ್ ಇಂಪ್ರೂವ್ ಮಾಡೋಕ್ಕೆ. ಎಲ್ಲರೂ ಬೇಗ ಮನೆಗೆ ಹೋಗ್ತಿದ್ದರು. ಆದರೆ ಈ ವ್ಯಕ್ತಿ ಒಬ್ಬನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಆಫೀಸ್ ಆರು ಗಂಟೆಗೆ ಬಿಡ್ತಿದ್ರೆ ನಾವು ಐದು ಗಂಟೆಗೆ ರೆಡಿಯಾಗಿ ಕೂತ್ಕೊಂಡಿರ್ತೀವಿ. ಯಾಕಂದ್ರೆ ನಾವು ಏನು ಮಾಡ್ತಿದ್ದೇವೆ ಅದರಲ್ಲಿ ನಮಗೆ ಪ್ಯಾಷನ್ ಇಲ್ಲ. ನಾವು ಸುಮ್ಮನೆ ಮಾಡ್ತಾ ಇದ್ದೀವಿ. According to research ninety six ninety six percent ಜನರು ಅವರ ಪ್ಯಾಷನ್ನ ಫಾಲೋ ಮಾಡೋದಿಲ್ಲ ಮತ್ತು ತೊಂಬತ್ತಾರು ಪರ್ಸೆಂಟ್ ಜನರು ಅದೇ ಉಳಿದ ನಾಲ್ಕು ಪರ್ಸೆಂಟ್ ಜನರ ಕೈ ಕೆಳಗೆ ಕೆಲಸ ಮಾಡ್ತಾರೆ. ಏಕೆಂದರೆ ನೂರು ಸಾರಿ ಸೋತ ವ್ಯಕ್ತಿಗಳು ಅವರ ಪ್ಯಾಷನ್ ಮೇಲೆ ಕೆಲಸ ಮಾಡ್ತಾರೆ. ಲೂಸರ್ಸ್ ಯಾವಾಗಲೂ ಕಾರಣಗಳನ್ನು ಹುಡುಕ್ತಾರೆ.
ಮನೆಯಲ್ಲಿ ಸಾಮಾನಿಲ್ಲ, ಸಪೋರ್ಟ್ ಇಲ್ಲ, ದುಡ್ಡಿಲ್ಲ, ಸ್ಕಿಲ್ ಇಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ. ಆದರೆ ವಿನ್ನರ್ಸ್ ಈ ರೀತಿ ಕಂಡೀಷನಲ್ಲಿ ದಾರಿಯನ್ನು ಹುಡುಕ್ತಾರೆ. Ronaldo ಲೈಫಲ್ಲಿ ಸಾಕಷ್ಟು ಕಷ್ಟ ಬಂತು. ಆದರೆ ಈ ಕಷ್ಟಗಳು Ronaldo ಕೂದಲು ಸಹ ಬಗ್ಗಿಸೋಕ್ಕೆ ಆಗಲಿಲ್ಲ. Ronaldo ಅತಿ ಕೂಲಾಗಿರುವಂಥ ಮನುಷ್ಯ, ತುಂಬ ಸಿಂಪಲ್ ಇರುವಂಥ ಮನುಷ್ಯ. ಇವನು ಯಾರು ಕೇಳಿದ್ರು ಆಟೋಗ್ರಾಫ್ ಹಾಕ್ತಾನೆ.